ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನನ್ನ ಆತಂಕ ಏನು ಗೊತ್ತಾ? ಯಾವುದಾದ್ರೂ ಕೆಟ್ಟ ಗ್ರಹ ಅವ್ನ ದಾರಿಗೆ ಅಡ್ಡ ಬಂದು ದಾರಿ ತಪ್ಪಿಸಿಬಿಟ್ರೆ ಅಂತ ಅಂತಾರೆ nandann. ನೀವೇ ಎರಡು ಮಾತಾಡಿದರೆ ಹೇಗೆ? ನಾನು ಏನು ಹೇಳಲಿ? ನೀವು ಅಂದ್ಕೊಂಡಿರೋ ಹಾಗೆ ಏನೂ ಆಗಲ್ಲ. ಕೆಟ್ಟ ಕನಸು, ಕೆಟ್ಟ ನೆನಪು ಇದ್ಯಾವುದನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ದೆ ಬಂದು ಮನ್ಕೊಳ್ಳಿ. ನೀವು ಅಂದ್ಕೊಂಡಿರೋ ಹಾಗೆ ನಿಮ್ಮ ಮಗನ ಮದುವೆನ ಧಾಮ್ ಧೂಮ್ ಅಂತ ಮಾಡ್ತಾ ಇದ್ದೀರಾ. ಊರವರೆಲ್ಲ ಮದುವೆಗೆ ಬರ್ತಾ ಇದ್ದಾರೆ. ನಿಮ್ಮ ಮಗ ನೀವು ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡ್ತಾನೆ, ನೋಡ್ತಾ ಇರಿ. ನೀವು ಅಂದ್ಕೊಂಡಿರೋ ಹಾಗೆ ಮುಂದೆ ನಮ್ಮ ಬಳಗನೂ ಬೆಳೆಯುತ್ತೀರಿ. ಈ ಮದುವೆ ಆದಮೇಲೆ ಮನೆಯಲ್ಲಿ ಒಂದು ಚಿಕ್ಕ ಸತ್ಯನಾರಾಯಣ ಪೂಜೆ ಮಾಡಿದರೂ ಮನೆಯೆಲ್ಲ ಸಂಬಂಧಿಕರಿಂದ ಜಿಗಿ ಜಿಗಿ ಅನ್ನತ್ತೆ. ಇದೇ ತಾನೇ ನೀವು ಆಸೆ ಪಟ್ಟಿದ್ದು? ಬನ್ನಿ ನನ್ನ ಜೊತೆ ಅಂತಾರೆ ಗಿರಿಜಾ. ಈಚೆ ಇಂದಿರಾ ಸೂರ್ಯಕಾಂತ್ ಚಂದ್ರಕಾಂತ್ಗೆ ಕಾಯ್ತಾ ಇರ್ತಾಳೆ. ಇಷ್ಟೊತ್ತಾಯಿತು, ಇವರಿಬ್ಬರು ಇನ್ನೂ ಬಂದೇ ಇಲ್ಲ. ಅಯ್ಯೋ ದೇವ್ರೆ, ನಾನು ಅಂದ್ಕೊಂಡಿದ್ದು ನಿಜ ಆಗಲಿ, ಆ ಹುಡುಗಿ ಮಾಧವನ ಗರ್ಲ್ ಫ್ರೆಂಡ್ ಆಗಿರಲಿ, ಆ ಹುಡುಗಿ ಜೊತೆ madhhava ಓಡಿ ಹೋಗಲಿ, ಆಗಲೇ ನಾನು ಅಂದ್ಕೊಂಡಿರೋದೆಲ್ಲ ಆಗೋದು, ಆಗಲೂ ಆಟಕ್ಕೆ ಮಜಾ ಬರೋದು ಅನ್ನುವಾಗ ಸೂರ್ಯಕಾಂತ್ ಚಂದ್ರಕಾಂತ್ ಬರ್ತಾರೆ. ರೀ ಬಂದ್ರಾ? ಆ madhhava ಎಲ್ಲಿ ಹೋಗಿದ್ದ, ಏನಾಯ್ತು ಹೇಳಿ ಅಂತಾರೆ ಇಂದಿರಾ. ಇಂದಿರಾ, ನೀನು ಹೇಳಿದ್ದು ನಿಜ, ಅವನು ಆ ಹುಡುಗಿನ ನೋಡೋಕೆ ಹೋಗಿದ್ದ. ಆ ಹುಡುಗಿ madhhava ಪ್ರೀತಿ ಮಾಡ್ತಿದ್ದಿದ್ದು ಹುಡುಗಿ ಸುಕನ್ಯಾ ಅಂತ ಅಂತಾರೆ ಚಂದ್ರಕಾಂತ್. ನೀವು ಯಾವಾಗಲೂ ನನ್ನ ನಂಬಲ್ಲ, ನೋಡಿದ್ರಾ ಎಂಥ ಟೈಮಲ್ಲಿ ಎಂಥ ವಿಷಯ ಹೇಳಿದ್ದೀನಿ ಅಂತಾಳೆ ಇಂದಿರಾ. ನಿಜಕ್ಕೂ ಒಳ್ಳೆ ಕೆಲಸ ಮಾಡಿದ್ಯಾ ಇಂದಿರಾ. madhhava ಆ ಹುಡುಗಿ ಜೊತೆ ಇರೋದು, ಅವಳಿಗೆ ಕಾಳಜಿ ತೋರಿಸ್ತಾ ಇರೋದು ಇವೆಲ್ಲ ನೋಡಿದರೆ ಅವನಿಗೆ ಈಗಲೂ ಆ ಹುಡುಗಿ ಮೇಲೆ ಮನಸ್ಸಿದೆ ಅನಿಸುತ್ತೆ. ಇದನ್ನು ನಾವು ಬಳಸ್ಕೊಂಡು ಆ nandann ಮರ್ಯಾದೆನ ಮಣ್ಪಾಲು ಮಾಡಬೇಕು ಅಂತಾರೆ ಸೂರ್ಯಕಾಂತ್. ನಾವೇನು ಮಾಡೋದು ಬೇಡ ಅಣ್ಣ, ಆ ಮಾಧವನೇ ಎಲ್ಲ ಮಾಡ್ತಿದ್ದಾನಲ್ಲ ಅಂತಾರೆ ಚಂದ್ರಕಾಂತ್. ಆದರೂ ಮಾಧವನ ನಂಬೋಕ್ಕಾಗಲ್ಲ, ಕೇಶವ ವಲ್ಲಭನ್ ಥರ ಧೈರ್ಯ ಇಲ್ಲ, ಹೆದರ್ಕ ಪುಕ್ಲ ಅವನು, ನಾವು ಅವನಿಗೆ ಧೈರ್ಯ ಬರೋ ಹಾಗೆ ಮಾಡಬೇಕು ಅಂತಾರೆ ಸೂರ್ಯಕಾಂತ್. ಬರೋ ಹಾಗೆ ಮಾಡೋಣ ಬಿಡೋಣ, nandann ಎದುರಿಗೆ ಮತ್ತೊಂದು ಬುಲೆಟ್ ಹಾರೋಕೆ ರೆಡಿಯಾಗಿದೆ, ನಾವು ಟ್ರಿಗರ್ ಪ್ರೆಸ್ ಮಾಡಿದರೆ ಡಮ್ ಅಂತಾನೆ ಚಂದ್ರಕಾಂತ್. ಈಚೆ ಬೆಳಿಗ್ಗೆ nandann ರೆಡಿಯಾಗಿ ಆಚೆ ಈಚೆ ತಿರುಗ್ತಿರ್ತಾರೆ. ಗಿರಿಜಾ ಬಂದು ಏನಾಯಿತು ರೀ, ರಾತ್ರಿ ಬಿದ್ದಿದ್ದ ಕನಸಿನ ಬಗ್ಗೆನೇ ಯೋಚನೆ ಮಾಡ್ತಿದ್ದೀರಾ ಅಂತಾರೆ. ಏನಿಲ್ಲ ಗಿರಿಜಾ, ಇವತ್ತು ಸಾಯಂಕಾಲ ಕೇಶವನ್ನ ಕಳಿಸಿ ಚೀಟಿ ದುಡ್ಡನ್ನು ತರಿಸಬೇಕು, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂತಾರೆ nandann. ಹೌದಲ್ವಾ ಅಂತಾರೆ ಗಿರಿಜಾ. ಒಂದೆರಡು ಲಕ್ಷ ಅಲ್ಲ, ಹತ್ತು ಲಕ್ಷ, ಆ ದುಡ್ಡು ಕೈ ಸೇರೋ ತನಕ ಒಂಥರ ಕಳವಳ ಅಂತಾರೆ nandann. ನಮ್ಮ ಕೇಶವ ಹೋಗಿ ದುಡ್ಡನ್ನು ಹುಷಾರಾಗಿ ತರ್ತಾನೆ. ಅದು ಸರಿ, ಬೀಗರು ಏನಾದರೂ ಫೋನ್ ಮಾಡಿದ್ರಾ ರೀ ಅಂತಾರೆ ಗಿರಿಜಾ. ಇಲ್ವಲ್ಲ ಅಂತಾರೆ nandann. ಅಲ್ಲ ಅತ್ತೆ, ಯಾಕಿನ್ನೂ ಅವ್ರು ಕಾಲ್ ಮಾಡಿಲ್ಲ, ಅವರು ಹೊರಟಿದಾರೋ ಇಲ್ವೋ ಅಂತಾಳೆ ಮೀನಾ. ಅವ್ರ ಮನೇಲಿ ಎಲ್ಲ ರೆಡಿ ಮಾಡಿಕೊಂಡು ಹೊರಡಬೇಕು, ನೆಂಟರಿಷ್ಟರಿರ್ತಾರೆ, ಅವರನ್ನು ಹೊರಡ್ಸ್ಕೊಂಡು ಬರೋಕ್ಕೆ ಟೈಮ್ ಆಗುತ್ತೆ ಅಂತಾರೆ ಗಿರಿಜಾ. ನಾನು ನೋಡ್ತಾನೆ ಇದ್ದೀನಿ, ಸಂಬಂಧಿಕರು ಅಂತಲೇ ಹೇಳ್ತಾನೆ ಇದ್ದೀರಿ, ನಾನಂತೂ ಒಂದಿನಕ್ಕೂ ನೋಡಿಲ್ಲ. ಈಗೆಲ್ಲ ಅವ್ರ ಮದುವೆ ಮನೆಗೆ ಬರ್ತಾರಲ್ಲ, ಅವರನ್ನೆಲ್ಲ ಮಾತಾಡ್ಸೋಕ್ಕೆ ತುದಿ ಕಾಲಲ್ಲಿ ನಿಂತು ಕಾಯ್ತಿದ್ದೀನಿ ಅಂತಾಳೆ ಮೀನಾ. ಅಂದರೆ ಏನು ನಿನ್ನ ಮಾತಿನರ್ಥ ಮೀನಾ, ಅವ್ರಿಗೆ ಯಾವ ನೆಂಟರಿಷ್ಟರು ಇಲ್ಲ ಅಂತ ಹೇಳ್ತಿದ್ಯಾ ಅಂತಾರೆ ಗಿರಿಜಾ. ಒಂಥರ ಹಾಗೆ ಅಂದ್ಕೊಳ್ಳಿ ಅಂತಾಳೆ ಮೀನಾ. ಮೀನಾ, ಯಾಕಮ್ಮ ಬೀಗ್ರ ಮೇಲೆ ನಿನಗೆ ಅಷ್ಟೊಂದು ಅಸಮಾಧಾನ, ನಾವು ಎಷ್ಟೊಂದು ಸಲ ಭೇಟಿ ಮಾಡಿದ್ದೀವಿ ಅವರನ್ನು, ನಿನಗೆ ಇನ್ನೂ ಅವ್ರ ಮೇಲೆ ಅನುಮಾನನ ನೋಡ್ತಾ ಇರು, ಮದುವೆಗೆ ಅವ್ರ ಕಡೆಯವರು ಎಷ್ಟು ಜನ ಬರ್ತಾರೆ ಅಂತ, ಆಮೇಲೆ ನೀನು ಅವ್ರ ಮೇಲೆ ನಕಾರಾತ್ಮಕವಾಗಿ ಮಾತಾಡಬಾರ್ದು ಅಂತಾರೆ nandann. ನಾನು ಅವ್ರ ಸಂಬಂಧಿಕರನ್ನ ನೋಡಿದ ಮೇಲೆ ನಮ್ಮ ಬೀಗ್ರ ಬಗ್ಗೆ ನಾನೇನು ಮಾತಾಡಲ್ಲ ಅಂತಾಳೆ ಮೀನಾ. ಇನ್ಮೇಲೆ ನಮಗೆ ತುಂಬ ಜನ ಸಂಬಂಧಿಕರು ಆಗ್ತಾರೆ ಬೀಗ್ತಿಯಮ್ಮ, ಅವ್ರ ನಂಟ್ರಿಷ್ಟರನ್ನೆಲ್ಲ ಪರಿಚಯ ಮಾಡುವಾಗ ಯಾರ್ಯಾರು ಹೇಗೆ ಅಂತ ಮೊದಲು ನಾನು ತಿಳ್ಕೊಳ್ಬೇಕಪ್ಪ. ಯಾಕೆ ಹೇಳು, ನಾಳೆ ನಮ್ಮನೇಲಿ ಒಂದು ಫಂಕ್ಷನ್ ಆದರೆ ನಾನು ಎಲ್ಲರನ್ನ ಕರಿಬೇಕಲ್ವಾ, ಮನೆ ತುಂಬ ಜನ ಬೇಕಲ್ವಾ ಅಂತಾರೆ nandann. ನಿಮಗೋಸ್ಕರನೇ ನಾನು ಇಲ್ಲಿವರೆಗೆ ಅವ್ರ ಮೇಲೆ ಒಂದು ಕಣ್ಣಿಟ್ಟಿರೋದು ಮಾವ, ಪಾಪ ನೀವು ಅವ್ರು ಏನು ಹೇಳಿದರು ನಂಬ್ತಾ ಇದ್ದೀರಾ, ಆದರೆ ನಾಳೆ ದಿನ ನನ್ನ ಅನುಮಾನ ನಿಜ ಆಗಿ ಅವರಿಗೆ ಯಾರೂ ಸಂಬಂಧಿಕರು ಇಲ್ಲ ಅಂತ ನಿಮಗೆ ಗೊತ್ತಾದರೆ ನೀವು ಅದನ್ನು ಹೇಗೆ ತಗೋತೀರಾ ಅನ್ನೋದೇ ಆತಂಕ ಆಗ್ತಿದೆ. ದೇವರೇ, ನನ್ನ ಅನುಮಾನ ಸುಳ್ಳಾಗಿರ್ಲಪ್ಪ ಅಂತ ಮೀನಾ ಯೋಚನೆ ಮಾಡ್ತಾಳೆ. ಈಚೆ ಲಾವಣ್ಯ priya ರೆಡಿಯಾಗಿ ನಿಂತಿರ್ತಾರೆ. ಲಾವಣ್ಯ ಒಡವೆ ಬಾಕ್ಸ್ ಎಲ್ಲ ಇಟ್ಕೊಂಡೆ ಅಂತಾರೆ ವೀಣಾ. priya ದೇವರಿಗೆ ದೀಪ ಹಚ್ಚಿ ನಮಸ್ಕಾರ ಮಾಡು ಅಂತ ಹೇಳಿದ್ದೆ, ಮಾಡಿದ್ಯಾ ಅಂತಾರೆ. ಮಾಡಿದೆ ಅಮ್ಮ, ದೇವ್ರು ನಮ್ಮ ಕೈ ಬಿಡಲ್ಲ ಅಲ್ವಾ ಅಮ್ಮ ಅಂತಾಳೆ priya. ಏನೇ ಆಗಿದೆ ನಿನಗೆ ಅಂತಾರೆ ವೀಣಾ. ಅಲ್ಲ ಅಮ್ಮ, ತುಂಬ ಭಯ ಆಗ್ತಿದೆ ಅಮ್ಮ, ಮದುವೆ ಅಂತ ಮನಸ್ಸು ತುಂಬ ಸಂಭ್ರಮ ಪಡೋಕೆ ಆಗ್ತಾನೇ ಇಲ್ಲ, ಎಲ್ಲಿ ನೀವು ಕಟ್ಟಿರೋ ಸುಳ್ಳಿನ ಮನೆ ಮುರಿದು ತಲೆ ಮೇಲೆ ಬೀಳುತ್ತೆ ಅಂತ ಭಯ ಆಗ್ತಿದೆ ಅಮ್ಮ ಅಂತಾಳೆ priya. ಅಮ್ಮ ತಾಯಿ, ಮದುವೆ ಹೆಣ್ಣು ಕಣೆ ನೀನು, ಮದುವೆ ಆಗಿ ನೀ ಗಂಡಿನ ಮನೇಲಿ ನಿನ್ನ ಸ್ಥಾನ ಗಟ್ಟಿ ಮಾಡ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡು ಅಂದರೆ ಈ ಅಮ್ಮ ಹೇಳಿ ಸುಳ್ಳು ಬಗ್ಗೆನೇ ಯೋಚನೆ ಮಾಡ್ತಾಳೆ ಅಂತಾರೆ ವೀಣಾ. ಅಕ್ಕ ಟೆನ್ಷನ್ ಮಾಡ್ಕೋಬೇಡ, ಎಲ್ಲ ಒಳ್ಳೇದಾಗುತ್ತೆ ಅಂತಾಳೆ ಲಾವಣ್ಯ. ಎಲ್ಲ ಸರಿ ಮಾಡೋಕ್ಕೆ ನಾನು ನಿಮ್ಮಪ್ಪ ಇಲ್ವಾ ಅಂತಾರೆ ವೀಣಾ. ಹೌದಮ್ಮ, ನೀನು ಯೋಚನೆ ಮಾಡದೇ ಇರೋ ಮಟ್ಟಕ್ಕೆ ಈ ಮದುವೆ ನಡೆಯುತ್ತೆ, ಆರಾಮಾಗಿರು, ಈಗ ಎಲ್ಲ ರೆಡಿನಾ, ಹೊರಡೋಣವಾ ಅಂತಾರೆ ಪರಮೇಶ್ವರ್. ರೀ ಬೀಗರಿಗೆ ಒಂದು ಫೋನ್ ಮಾಡಿ ಅಂತಾರೆ ವೀಣಾ. ಸರಿ ಅಂತ ಕಾಲ್ ಮಾಡ್ತಾರೆ ಪರಮೇಶ್ವರ್. ಬೀಗ್ರೆ ಹೇಳಿ ಅಂತಾರೆ nandann. ನಮಸ್ಕಾರ, ನಾವೀಗ ಎಲ್ಲರೂ ಚೌಟ್ರಿಗೆ ಹೊರಟ್ಬಿಟ್ಟಿದ್ದೀವಿ, ನೀವು ರೆಡಿನಾ ಅಂತಾರೆ ಪರಮೇಶ್ವರ್. ನಾವು ರೆಡಿಯಾಗಿ ಹೊರಡ್ತಾ ಇದ್ದೀವಿ ಅಂತಾರೆ nandann. ನೀವು ಒಂದು ಗಂಟೆ ಬಿಟ್ಟು ಹೊರಡಿ, ಯಾಕಂದರೆ ನೀವು ಬರೋ ಅಷ್ಟರಲ್ಲಿ ನಿಮ್ಮನ್ನು ಸ್ವಾಗತ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೋಬೇಕಲ್ವಾ, ಅದಕ್ಕೆ ಅಂತಾರೆ ಪರಮೇಶ್ವರ್. ಸರಿ ಬೀಗ್ರೆ ಅಂತ ಕಾಲ್ ಕಟ್ ಮಾಡ್ತಾರೆ nandann. ಗಿರಿಜಾ, ಬೀಗರು ಹೇಳ್ತಿದ್ದಾರೆ ನಾವು ಒಂದು ಗಂಟೆ ತಡವಾಗಿ ಹೋಗಬೇಕಂತೆ, ಅವ್ರು ಮೊದಲೇ ಹೋಗಿ ನಮ್ಮನ್ನು ಸ್ವಾಗತ ಮಾಡ್ತಾರಂತೆ ಅಂತಾರೆ nandann. ಸರಿ ರೀ, ನಾವಂತೂ ಎಲ್ಲ ರೆಡಿ ಇಟ್ಕೊಂಡಿದ್ದೀವಿ, ಯಾವಾಗ ಹೇಳಿದರೂ ಹೊರಡೋಕೆ ಸಿದ್ಧ ಅಂತಾರೆ ಗಿರಿಜಾ. ನನಗೊಂದು ಸ್ಟ್ರಾಂಗ್ ಕಾಫಿ ಕೊಡು ಅಂತಾರೆ nandann. ನಿಮಗೂ ಎಲ್ಲ ಬೇಕಾ, ಮಾಡ್ಕೊಂಡು ಬರ್ತೀನಿ ಅಂತ ಗಿರಿಜಾ ಹೋಗ್ತಾರೆ. ಈಚೆ ಪರಮೇಶ್ವರ್, ವೀಣಾ ಇನ್ನೂ ತಡ ಮಾಡೋದು ಬೇಡ, ಬೇಗ ಹೊರಡೋಣ ಅಂತಾರೆ. ಹೌದು ರೀ, ಸಾಲಗಾರರು ನಮ್ಮನ್ನು ಹುಡ್ಕೊಂಡು ಇಲ್ಲಿಗೆ ಬರೋಕೆ ಮುಂಚೆ ನಾವು ಹೊರಟ್ರೆ ಒಳ್ಳೆಯದು ಅಂತಾರೆ ವೀಣಾ. ಅಮ್ಮ, ನೀವು ಈ ಥರ ಮಾತಾಡೋದನ್ನು ನೋಡಿದರೆ ನನಗೆ ಆತಂಕ ಜಾಸ್ತಿ ಆಗ್ತಿದೆ ಅಂತಾಳೆ priya. ಕರ್ಕೊಂಡು ಬನ್ನಿರಿ ನಿಮ್ಮ ಮಗಳನ್ನು, ಯಾವಾಗಲೂ ವಯ ವಯ ಅಂತ ಅಂತಾರೆ ವೀಣಾ. ಹೊರಡ್ತಾರೆ. ಮಗಳೇ ನಡಿ ಅಂತ ಪರಮೇಶ್ವರ್ ಹೋಗ್ತಾರೆ. ಈಚೆ ಚೌಟರ್ನಲ್ಲಿ ಪರಮೇಶ್ವರ್ ಎಲ್ಲರೂ ಬನ್ನಿ ಅಂತ ಸ್ವಾಗತ ಮಾಡ್ತಾ ಹೊರಗಡೆ ನಿಂತಿರ್ತಾರೆ. ಈಚೆ ಪ್ರಿಯನ್ನ ರೆಡಿ ಮಾಡಿ, ಬಂಗಾರ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಲ್ವಾ, ನನ್ನ ಮಗಳ ಸೀರೆ ನನಗೆ ನನ್ನ ಮಗಳಿಗೆ ಯಾವ ಕಲರ್ ಸೀರೆ ಉಟ್ಟರೂ ಸೂಪರಾಗೇ ಕಾಣುತ್ತೆ. ಆದರೂ ಆ ರಿಸೆಪ್ಷನ್ ಸೀರೆ ಅಂತೂ ನನಗೆ ಸ್ವಲ್ಪನೂ ಹಿಡಿಸ್ಲಿಲ್ಲ. ಬರೀ ಹನ್ನೆರಡು ಸಾವಿರ ಎಲ್ಲ ಮೀನಾ ಅಮೂಲ್ಯ ಮಾಡಿದ ಕೆಲಸ. ಅವರೇನಾದರೂ ಇವಾಗ ನನ್ನ ಕೈ ಸಿಕ್ಕಿದರೆ ಅವರನ್ನು ಬಟ್ಟೆ ಥರ ಒಗೆದು ಹಿಂಡಿ ಬಿಸಾಡಬೇಕು ಅನ್ನಿಸ್ತಿದೆ ಅಂತಾರೆ ವೀಣಾ. ಇರಲಿ ಬಿಡಮ್ಮ, ನಮ್ಮ ಅಕ್ಕ ಏನೇ ಹಾಕ್ಕೊಂಡ್ರು ಚೆನ್ನಾಗಿ ಕಾಣಿಸ್ತಾಳೆ ಅಂತಾಳೆ ಲಾವಣ್ಯ. ಮಗಳೇ ನೀನು ಯಾಕಮ್ಮ ಸಪ್ಪಗಿದ್ಯಾ ಅಂತಾರೆ ವೀಣಾ. ಏನು ತೊಂದರೆ ಇಲ್ಲದೆ ಈ ಮದುವೆ ಆಗುತ್ತಲ್ವಾ ಅಂತಾಳೆ priya. ಅಯ್ಯೋ ದೇವ್ರೆ, ಯಾಕೆ ಈ ಅನುಮಾನ ನಿನ್ನ ತಲೆಯಿಂದ ಹೋಗ್ತಾನೆ ಇಲ್ಲ? ಅಲ್ಲ, ಇವಾಗ ನಿನ್ನ ಪ್ರಕಾರ ಏನು ತೊಂದರೆ ಆಗ್ಬಹುದಮ್ಮ ಅಂತಾರೆ ವೀಣಾ. ಗೊತ್ತಿಲ್ಲ, ಒಂಥರ ಟೆನ್ಷನ್ ಆಗ್ತಿದೆ. ನೀನು ಅಪ್ಪ ಹೇಳಿರೋ ಸುಳ್ಳೆಲ್ಲ ಹೊರಗೆ ಬಂದರೆ ಈ ಮದುವೆ ನಿಲ್ಲುತ್ತೆ, ನನ್ನ ಜೀವನ ಹಾಳಾಗುತ್ತೆ ಅಂತ ಭಯ ಆಗ್ತಿದೆ ಅಂತಾಳೆ priya. ನಾವು ಸುಳ್ಳು ಹೇಳಿದ್ದೀವಿ ಅಂತ ಅವರಿಗೆಲ್ಲ ಹೇಗೆ ಗೊತ್ತಾಗುತ್ತೆ, ನೀನು ಹೋಗಿ ಹೇಳ್ತೀಯಾ ಅಂತಾರೆ ವೀಣಾ. ನಾನು ಹೇಳಲ್ಲಮ್ಮ, ಸತ್ಯ ಅನ್ನೋದು ಸೆರಗಲ್ಲಿ ಮುಚ್ಚಿಟ್ಟಿರೋ ಕೆಂಡದ ಥರ, ಎಷ್ಟು ದಿನ ಅಂತ ಮುಚ್ಚಿಡೋಕ್ಕಾಗುತ್ತೆ ಅಂತಾಳೆ priya. ಏನು ಮಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ಬಾಯಿ ಮುಚ್ಕೊಂಡು ನನ್ನ ಫಾಲೋ ಮಾಡೋದನ್ನು ಕಲಿ ಅಂತಾರೆ ವೀಣಾ. ನನಗೆ ಮದುವೆ ಮುಗಿಯೋವರೆಗೂ ಟೆನ್ಷನ್ ಮುಗಿಯೋದೇ ಇಲ್ಲ ಅನಿಸುತ್ತೆ, ನೆಮ್ಮದಿಯಾಗಿರೋಕ್ಕಾಗಲ್ಲ ಅಂತಾಳೆ priya. ನಾವು ಸುಳ್ಳು ಹೇಳಿದ್ದೀವಿ ಅಂತ ಬೀಗರಿಗೆ ಗೊತ್ತಾದರೆ ನಾವು ಸುಳ್ಳುಗಾರರಾಗೋದು, ಅಲ್ಲಿವರೆಗೆ ಸತ್ಯವಂತರೆ. ಮಗಳೇ, ನೀನು ಭಯದಲ್ಲಿ ಇರೋ ವಿಷಯನೆಲ್ಲ ಬೀಗರ ಹತ್ರ ಹೇಳ್ತೀಯಾ ಅನ್ನಿಸ್ತಿದೆ, ನಿನಗೆ ಕೈ ಮುಗಿತೀನಿ, ಗಾಬರಿ ಆಗಬೇಡವೇ ಅಂತಾರೆ ವೀಣಾ. ಹೇಗಮ್ಮ ಗಾಬರಿ ಆಗದೆ ಇರಲಿ, ಜೀವನ ಪೂರ್ತಿ ನಾನು ಅವ್ರ ಜೊತೆಯಾಗಿರೋ ಜನ ಅವ್ರ ಹತ್ರ ಸಿಕ್ಕಾಕೊಂಡ್ರೆ ಅಭಾಸ ಆಗಿರುತ್ತೆ ಗೊತ್ತಾ ಅಂತಾಳೆ priya. ಬೀಗರು ಬರೋ ಹೊತ್ತಾಯಿತು, ಅವ್ರ ಮುಂದೆ ಹೀಗಿರಬೇಡ, ಖುಷಿಯಾಗಿ ನಗ್ತಿರು ಅಂತಾರೆ ವೀಣಾ. ಅಕ್ಕ ನಗೆ ನಗೆ ಅಂದರು priya ನಗಲ್ಲ. ಹೋಗಲ್ಲ, ಹೀಗೆಲ್ಲ ಹೇಳಿದರೆ ನಗಲ್ಲ ಅವಳು, ಭಾವ ಬಂದರೆ ಆಟೋಮೆಟಿಕ್ಕಾಗಿ ನಗು ಬರುತ್ತೆ. ಅಮ್ಮ ನೋಡು, ಭಾವ ಅಂತ ಇದ್ದ ಹಾಗೆ ನಗು ಬಂತು ಅಂತಾಳೆ ಲಾವಣ್ಯ. ಈಚೆ ಪರಮೇಶ್ವರ್ ಎಲ್ಲರನ್ನು ಬನ್ನಿ ಬನ್ನಿ ಅಂತ ಸ್ವಾಗತ ಮಾಡ್ತಿರ್ತಾರೆ. ಆಗ ಒಬ್ಬರು ನಮಸ್ಕಾರ ಪರಮೇಶ್ವರ್ ಅಂತ ಬಂದು, ಏನಣ್ಣ ಸಾಲ ತಗೊಂಡು ತಲೆ ಮರೆಸ್ಕೊಂಡು ಓಡಾಡಿದರೆ ಬಿಡ್ತೀವಿ ಅಂದ್ಕೊಂಡ್ರಾ? ಪಕ್ಕದ ಮನೆಯವ ಹೇಳ್ದ, ಮಗಳ ಮದುವೆ ಮಾಡ್ತಿದ್ದಾನೆ, ಚೌಟ್ರಿ ಹತ್ರ ಹೋದರೆ ಅಲ್ಲೇ ಸಿಗ್ತಾನೆ ಅಂತ, ನೀನು ಸಿಕ್ಕಾಕೊಳ್ಳಿ ಅಂತಾನೆ ಕಾಯ್ತಿದ್ದಾರೆ, ಏನು ಜನ್ಮನೋ ರಾಜ ನಿಂದು ಅಂತಾರೆ. ಅಣ್ಣ ನಿಮ್ಮ ದುಡ್ಡು ನಾನು ಕೊಟ್ಬಿಡ್ತೀನಿ, ಆದರೆ ಇವತ್ತಲ್ಲ, ನನ್ನ ಮಗಳ ಮದುವೆ ಮುಗ್ದಿದ ತಕ್ಷಣ ಕೊಟ್ಬಿಡ್ತೀನಿ ಅಣ್ಣ ಅಂತಾರೆ ಪರಮೇಶ್ವರ್. ಆಗ ಮುಚ್ಚಯ್ಯ ಬಾಯಿ, ದೊಡ್ಡ ಸಭ್ಯಸ್ಥನ ಥರ ಮಾತಾಡ್ತಿದ್ಯಾ ಅಂತ ಕೂಗ್ತಾರೆ. ಆಗ ಎಲ್ಲರೂ ಅವರನ್ನೇ ನೋಡ್ತಾರೆ. ಅಣ್ಣ ಮಗಳ ಮದುವೆಗೋಸ್ಕರ ಕೈ ಖಾಲಿಯಾಗಿದೆ, ನಮಗೆ ಇರೋದು ಅಲ್ಪ ಸ್ವಲ್ಪ ಸಂಬಂಧಿಕರು, ಅವ್ರ ಮುಂದೆ ಎಲ್ಲ ಮರ್ಯಾದೆ ಕಳೆಬೇಡಿ ಅಣ್ಣ ಅಂತಾರೆ ಪರಮೇಶ್ವರ್. ಮದುವೆ ಮುಗಿಲಿ ಊರು ಬಿಟ್ಟು ಹೋಗ್ತೀಯಾ ಅಂತ ನಾಲಾಯಕ್ ಜನ್ಮ ನಿಂದು ಅಂತಾರೆ ಪರಮೇಶ್ವರ್. ಅಣ್ಣ ಯಾಕಣ್ಣ ಇಲ್ಲಿವರೆಗೂ ಬರೋಕ್ಕೆ ಹೋದ್ರಿ, ಇವತ್ತು ನಮ್ಮ ಮಗಳ ಮದುವೆ, ನೀವು ಹೀಗೆಲ್ಲ ಮಾಡಿದರೆ ತುಂಬ ತೊಂದರೆ ಆಗುತ್ತೆ ಅಂತಾರೆ ವೀಣಾ. ನಿನ್ನ ಗಂಡಂಗೆ ಹೇಳು ದುಡ್ಡು ಕೊಡೋಕ್ಕೆ ಅಂತಾರೆ ಪರಮೇಶ್ವರ್. ಅಣ್ಣ ತುಂಬ ಕಷ್ಟದಿಂದ ಈ ಸಂಬಂಧ ಸಿಕ್ಕಿದೆ, ತುಂಬ ಕಷ್ಟಪಟ್ಟು ಈ ಮದುವೆ ಮಾಡ್ತಿದ್ವಿ, ಈಗ ನಮ್ಮ ಕೈ ಖಾಲಿಯಾಗಿದೆ, ಸ್ವಲ್ಪ ಸಮಯ ಕೊಡಿ ಅಣ್ಣ ಪ್ಲೀಸ್ ಅಂತಾರೆ ವೀಣಾ. ಆಗಲ್ಲ ಅಂದರೆ ಆಗಲ್ಲ ಅಂತಾರೆ ಅವರು. ಆಗ ಅದನ್ನು ಕೇಳಿಸ್ಕೊಂಡ ಲಾವಣ್ಯ ಪ್ರಿಯನ ಹತ್ರ ಬಂದು, ಅಕ್ಕ ಅಪ್ಪಂಗೆ ಸಾಲ ಕೊಟ್ಟಿರೋ ಒಬ್ಬರು ಅಂಕಲ್ ಚೌಟ್ರಿ ಮುಂದೆ ಬಂದು ಗಲಾಟೆ ಮಾಡ್ತಿದ್ದಾರೆ ಅಕ್ಕ ಅಂತಾಳೆ ಲಾವಣ್ಯ. ಏನು ಹೇಳ್ತಿದ್ಯಾ, ಅವರೆಲ್ಲ ಚೌಟ್ರಿ ಮುಂದೆ ಗಲಾಟೆ ಮಾಡ್ತಿದ್ದಾರಾ ಅಂತಾಳೆ priya. ಹೌದಕ್ಕ, ದುಡ್ಡು ಇವಾಗಲೇ ವಾಪಸ್ ಬೇಕು ಅಂತ ಜಗಳ ಮಾಡ್ತಿದ್ದಾರೆ, ಬಂದಿರೋರೆಲ್ಲ ಅವರನ್ನು ನೋಡ್ತಿದ್ದಾರೆ, ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ ಅಂತಾಳೆ ಲಾವಣ್ಯ.
ಅಯ್ಯೋ ದೇವ್ರೇ, ಈಗ ಗಂಡಿನ ಕಡೆಯವರು ಬಂದೇ ಬಿಡ್ತಾರೆ, ಇದೇ ಟೈಮಲ್ಲಿ ಇವ್ರು ಗಲಾಟೆ ಮಾಡ್ತಿದ್ದಾರೆ ಅಂದರೆ ಮುಗೀತು, ಎಲ್ಲ ಮುಗೀತು ಅಂತ priya ಅಳ್ತಾಳೆ. ಅಳಬೇಡ ಅಕ್ಕ, ಅಪ್ಪ ಅಮ್ಮ ಅವರನ್ನು ಒಪ್ಸೋ ಕೆಲಸ ಮಾಡ್ತಿದ್ದಾರೆ ಅಂತಾಳೆ ಲಾವಣ್ಯ. ಇಲ್ಲ, ನನಗೆ ಗೊತ್ತು ಅವ್ರು ಒಪ್ಪಲ್ಲ ಅಂತ, ಈ ಮದುವೆ ಆಗಬಾರ್ದು ಅಂತ ನನ್ನ ಹಣೆಯಲ್ಲಿ ಬರ್ದಿದೆ, ಅದಕ್ಕೆ ಹಿಂಗೆಲ್ಲ ಆಗ್ತಿರೋದು, ನನ್ನ ಜಾತಕನೇ ಸರಿ ಇಲ್ಲ, ಅದಕ್ಕೆ ಹಿಂಗೆಲ್ಲ ಆಗ್ತಿರೋದು, ಅಪ್ಪ ಅಮ್ಮ ಎಷ್ಟೇ ಕಟ್ಟ ಕಷ್ಟಪಟ್ಟರು ಈ ಮದುವೆ ಆಗಲ್ಲ ಅಂತ ಅಳ್ತಾಳೆ priya. ಅಕ್ಕ ಯಾಕೆ ಏನೇನೋ ಅನ್ಕೋತೀಯ, ಭಾವ ತುಂಬ ಒಳ್ಳೆಯವರು, ಅವ್ರು ನಿನ್ನ ಮದುವೆ ಆಗೇ ಆಗ್ತಾರೆ, ಅವ್ರು ನಿನ್ನ ಇಷ್ಟಪಟ್ಟಿಲ್ವಾ ಅಂತಾಳೆ ಲಾವಣ್ಯ. ನಾನು ಈಗಲೇ madhhava ಅವರಿಗೆ ಫೋನ್ ಮಾಡ್ತೀನಿ ಅಂತಾಳೆ priya. ಈಚೆ ಕೇಶವ ಮಾಧವನಿಗೆ ತಲೆ ಬಾಚ್ತಾ ಬಂದರು ಬಂದರೋ ಭಾವ ಬಂದರು ಅಂತ ಸಾಂಗ್ ಹೇಳ್ತಾ ಮದುಮಗನ ಕಳೆ ಬಂದಿದೆ ಇವಾಗ, ಮದುವೆ ಮಂಟಪಕ್ಕೆ ಕಾಲಿಟ್ಟು ಅತ್ತಿಗೆನ ನೋಡ್ತು ಅಂದರೆ ನಿನ್ನ ಕಾಲ ಮೇಲೆ ನೀನು ನಿಲ್ತೀಯ ಅಂದರೆ ಖುಷೀಲಿ ಕಾಲು ಬೇಗ ಸರಿಯಾಗುತ್ತೆ ಅಂದೆ, ಆದರೂ ಏನೋ ಒಂದು ಮಿಸ್ಸಿಂಗು ಅಂತಾನೆ ಕೇಶವ. ಏನೋ ಮಿಸ್ಸಿಂಗು ಅಂತಾನೆ madhhava. ದೃಷ್ಟಿಬೊಟ್ಟು ಕಾಡಿಗೆ ತರ್ತೀನಿ ಇರು ಅಂತ ತಂದು ದೃಷ್ಟಿಬೊಟ್ಟಿಟ್ಟು ಈಗ ಸರಿಯಾಯಿತು, ಇನ್ಯಾವ ದೃಷ್ಟಿನೂ ತಗಲಲ್ಲ ಅಂತಾನೆ ಕೇಶವ. ಈಚೆ ಲಾವಣ್ಯ ಭಾವಂಗೆ ಯಾಕೆ ಅಂತಾಳೆ. ಇಲ್ಲಿ ನಡೀತಿರೋ ವಿಷಯ ಎಲ್ಲ ಹೇಳ್ತೀನಿ, ಅಷ್ಟು ಮಾತ್ರ ಅಲ್ಲ, ಇಲ್ಲಿವರೆಗೆ ಅಪ್ಪ ಅಮ್ಮ ಹೇಳಿರೋ ಎಲ್ಲ ಸುಳ್ಳನ್ನು ಹೇಳ್ತೀನಿ, ಇದ್ದಿದ್ದನ್ನು ಇದ್ದಾಗೆ ಹೇಳಿದರೆ ಅವ್ರು ಅರ್ಥ ಮಾಡ್ಕೋತಾರೆ, ನನ್ನ ಕೈ ಬಿಡಬೇಡಿ ಅಂತ ಅವ್ರ ಹತ್ರ ನಾನು ಕೇಳ್ಕೊತೀನಿ, ಅವ್ರು ಅರ್ಥ ಮಾಡ್ಕೋತಾರೆ ಅಂತಾಳೆ priya. ಬೇಡ ಕಣೆ ಪ್ಲೀಸ್, ಅಪ್ಪ ಅಮ್ಮ ನಿನ್ನ ಮದುವೆ ಮಾಡ್ಸೋಕೆ ಎಷ್ಟೇ ಕಷ್ಟಪಟ್ಟಿದ್ದಾರೆ ಅಂತ ನಿನಗೆ ಗೊತ್ತು ತಾನೇ, ಸುಮ್ಮನೆ ಹಾಳು ಮಾಡಿಬಿಡ್ವೆ ಅಂತಾಳೆ ಲಾವಣ್ಯ. ಲಾವಣ್ಯ ಮರಳಲ್ಲಿ ಕಟ್ಟಿರೋ ಗೋಪುರ ಗಾಳಿಗೆ ನಿಲ್ಲಲ್ಲ ಕಣೆ ಅಂತಾಳೆ priya. ಬೇಡ ಅಕ್ಕ ಪ್ಲೀಸ್ ಅಂತಾಳೆ ಲಾವಣ್ಯ. ಲಾವಣ್ಯ ನಾನು ನಿರ್ಧಾರ ಮಾಡಿದ್ದೀನಿ, ಅವರು ಇದನ್ನು ಅರ್ಥ ಮಾಡ್ಕೋತಾರೆ, ನೀ ನನ್ನ ತಡಿಬೇಡ ಅಂತ priya ಮಾಧವಂಗೆ ಕಾಲ್ ಮಾಡ್ತಾಳೆ. ಅಯ್ಯೋ ದೇವರೇ ಅಂತ ಲಾವಣ್ಯ ಅಲ್ಲಿಂದ ಓಡ್ತಾಳೆ. ಈಚೆ ಮಾಧವಂಗೆ ಕಾಲ್ ಬರೋದನ್ನು ನೋಡಿ ಕೇಶವ ಮನದ ನೆನೆದವರ ಮನದಲ್ಲಿ ರಿಸೀವ್ ಮಾಡು ಅಂತಾನೆ. ನೀನು ಇಲ್ಲೇ ಕೂತಿರ್ತೀಯ ಅಂತ madhhava ಹಲೋ ಅಂತಾನೆ. ಹಲೋ ರೀ ಅಂತ priya ಅಳ್ತಾಳೆ. priya ಯಾಕೆ ಏನಾಯಿತು, ಯಾಕೆ ಅಳ್ತಿದ್ಯಾ ಅಂತಾನೆ madhhava. ಏನೇ ಸಮಸ್ಯೆ ಆದರೂ ನೀವು ನನ್ನ ಜೊತೆ ಇರ್ತೀರಾ ಅಲ್ವಾ ಅಂತಾಳೆ priya. ಏನು ಸಮಸ್ಯೆ ಅಂತಾನೆ madhhava. ಏನೇ ಆದರೂ ನೀವು ನನ್ನ ಜೊತೆ ಇರ್ತೀರಾ ಅಲ್ವಾ ಅಂತಾಳೆ priya. ಏನಾಯ್ತಣ್ಣ ಅಂತಾನೆ ಕೇಶವ. ಏನೇ ಸಮಸ್ಯೆ ಆದರೂ ನೀವು ನನ್ನ ಜೊತೆ ಇರ್ತೀರಾ ಅಲ್ವಾ ಅಂತಿದ್ದಾಳೆ. ಏನೋ ಹೇಳಿ ಅಂತಾನೆ madhhava. ನಾನು ಯಾವತ್ತೂ ನಿನ್ನ ಕೈ ಬಿಡಲ್ಲ ಅಂತ ಹೇಳು ಅಂತಾನೆ ಕೇಶವ. ಆಗ madhhava, priya ನಾನು ಏನೇ ಆದರೂ ನಿನ್ನ ಕೈ ಬಿಡಲ್ಲ, ಅಲ್ಲ ಇಷ್ಟಕ್ಕೂ ಈಗ ಏನಾಯಿತು, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ಅಂತಾನೆ madhhava. ಆಗ priya ಅದು ಅಪ್ಪ ಅಮ್ಮ ಅಂತ ಹೇಳುವಾಗ ವೀಣಾ ಬಂದು ಫೋನ್ ಕಸ್ಕೊಂಡು priya ಕೆನ್ನೆಗೆ ಬಾರಿಸ್ತಾರೆ. ಹಲೋ priya ಅಂತ madhhava ಕಾಲ್ ಕಟ್ ಆಯಿತು ಕೇಶವ. priya ಏನೋ ಟೆನ್ಷನಲ್ಲಿದ್ಲು, ಕಾಲ್ ಬೇರೆ ಕಟ್ಟಾಯಿತು ಅಂತಾನೆ. ಈಚೆ ಪರಮೇಶ್ವರ್ಗೆ ಸಾಲ ಕೊಟ್ಟವನು ಹೊಡಿತಾನೆ, ಇವರು ಅವ್ರ ಮೇಲೆ ಜಗಳಕ್ಕೆ ಹೋಗ್ತಾರೆ. ಅದನ್ನೆಲ್ಲ nandann ಮನೆಯವರು ಶಾಕ್ನಿಂದ ನೋಡ್ತಾ ನಿಂತಿರ್ತಾರೆ. ಅಮ್ಮ ಬೀಗರ ಕಡೆಯವರು ಬಂದಿದ್ದಾರೆ ಅಂತಾಳೆ ಲಾವಣ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.